ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಕಿಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲಿ, ಕಿಕ್ಕೇರಿ ಹೋಬಳಿಲಿ ಬಹುತೇಕ ಅಕ್ರಮ ಚಟುವಟಿಕೆಗಳ ತಾಣ ಹೋದೆ. ಏನಂದರೆ ಪ್ರತಿ ತಿಂಗಳು ಪ್ರತಿ ಕ್ಷಣನೂ ಅಲ್ಲಿ ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳುಗಳು ಭಯ ರೀತಿಯಲ್ಲಿ ಹೋಗಿ ಜಮೀನಲ್ಲಿ ಕೆಲಸ ಮಾಡ್ಕೊ ಬರುವಂಥ ಪರಿಸ್ಥಿತಿ ಎದುರಾಗದೆ. ಮೊನ್ನೆ ಬೂನಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಮಹಿಳೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹಸು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಯಾರೋ ಅಪರಿಚಿತ ವ್ಯಕ್ತಿಗಳು ಬಂದು ಆ ಅಮ್ಮನ ಕೈಯ ಕಟ್ ಮಾಡಿ ಕತ್ತಲ್ಲಿರೋ ಚೈನ ಕಿತ್ಕೊಂಡು ಹೋಗುವಂಥ ಸಂದರ್ಭ ಆಗದೆ. ಅದೇ ಗ್ರಾಮದ ಒಬ್ಬ ರೈತನ ಪಾಪ ಅವನು ಹಸು ಸಾಗಾಣಿಕೆ ಮಾಡ್ಕೊಂಡು ಬ್ಯಾಂಕಲ್ಲಿ, ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಲೋನ್ ಸೆಕ್ಷನ್ ಹಣವನ್ನು ಬ್ಯಾಂಕಿಂದ ತಗೊಂಡೋಗ್ಬೇಕನ್ನೋ ಸಂದರ್ಭದಲ್ಲಿ 2.5 ಲಕ್ಷ ಹಣವನ್ನು ಕಿಕ್ಕೇರಿಯಲ್ಲಿ ಕ್ರಿಮಿನಲ್ಸ್ಗಳು ಕಳ್ಳರು ಕಿತ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ದಾರೆ. ಏನು ಕಿಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲಿ ಯಾಕೆ ಹಿಂಗೆ ನಡೀತಾ ಇದೆ, ಅಕ್ರಮ ಚಟುವಟಿಕೆಗಳಿಗೆ ತಾಣ ಯಾಕೆ ಆಗ್ತಾ ಇದೆ ಅಂತ ಅಲ್ಲಿ ಸುತ್ತಮುತ್ತ ಗ್ರಾಮಸ್ಥರು, ಹೋಬಳಿಯ ಗ್ರಾಮಸ್ಥರು ಹೇಳ್ತಾರೆ. ಬಹುತೇಕ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಸ್ಪೀಟ್ ಅಡ್ಡೆಗಳು ನಡೀತಾ ಇದೆ. ಈ ಇಸ್ಪೀಟ್ ಅಡ್ಡೆಗಳು ನಡೀತಾ ಇರೋದಕ್ಕೆ ಹಣದ ಅವಶ್ಯಕತೆಗೆ ಇವಾಗ ಜನರು ದಾರಿ ತಪ್ಪುವಂತ ಕೆಲಸ ಆಗ್ತಾ ಇದೆ. ಅಲ್ಲಿ ಹೋಗೋ ಬರುವಂತ ಜನಗಳು ಏನು ಕೃಷಿ ಕೆಲಸ ಮಾಡೋಕ್ಕೆ ಹೆಣ್ಮಕ್ಳು, ಹೆಂಗಸರು ಕೃಷಿ ಚಟುವಟಿಕೆ ನಡೆಸಿ ಜಮೀನ್ ಹತ್ರ ಹೋಗುವಂಥ ಸಂದರ್ಭದಲ್ಲಿ ಚೈನ್ಗಳು ಕಿತ್ಕೊಳ್ಳುವಂಥದ್ದು, ಯಾರ ಹಣ ಡ್ರಾ ಮಾಡ್ಕೊಂಡ್ಬಂದು ಹಣನ ಬೈಕಲ್ಲಿ ತಗೊಬಡೋ ಅಂತಂದ್ರೆ ಸಂದರ್ಭದಲ್ಲಿ ಎದುರಿಸ್ಬಿಟ್ಟು ಕಿತ್ಕೊಂಡು ಹೋಗುವಂಥದ್ದು, ಈ ಥರ ಕಳ್ಳತನ ಪ್ರಕರಣಗಳು ಅತಿ ಹೆಚ್ಚಾಗಿ ನಡೀತಾ ಇದೆ. ಹಾಗಾಗಿ ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಗಮನ ಹರಿಸ್ಬೇಕು. ಹಾಗಾಗಿ ಇವತ್ತು ತಾಲೂಕು ಏನು ನಮ್ಮ KR ಪೇಟೆ ತಾಲೂಕು ಶಕ್ತಿ ಕೇಂದ್ರ ಆದಂಥ ತಾಲೂಕು ಆಡಳಿತಕ್ಕೆ, ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ.